ಅದ್ದೂರಿಯಾಗಿ ನೆರವೇರಿದ ಬೃಹತ್ ತಿರಂಗಾ ಯಾತ್ರೆ. ಹೌದು, ಭಾರತ ಸೇವಾ ಸಂಸ್ಥೆಯ ಅಧ್ಯಕ್ಷ ಶ್ರೀಕಾಂತ್ ದುಂಡಿಗೌಡ್ ನೇತೃತ್ವದಲ್ಲಿ ಬಂಕಾಪುರದ ಎಲ್ಲ ಹಿರಿಯರ ಮುಂದಾಳತ್ವದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶಯದಂತೆ ಬಂಕಾಪುರ ಪಟ್ಟಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ನಿಟ್ಟಿನಲ್ಲಿ ನಗರದ ಬಸ್ ನಿಲ್ದಾಣ ಹತ್ತಿರ ಲಯನ್ಸ್ ಕ್ಲಬ್ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಟ್ಟಿಗೇರಿ ಆವರಣದಿಂದ ಪಟ್ಟಣದ ಪುರಸಭೆವರೆಗೂ ಮುನ್ನೂರ ಐವತ್ತು ಅಡಿ ಉದ್ದದ ಬೃಹತ್ ತಿರಂಗ ಯಾತ್ರೆ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ಜರುಗಿತು. ಬಂಕಾಪುರದ ಮಠ ಬಂಕಾಪುರ ಮಠದ ಶ್ರೀ ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಶಾಲೆಯ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶ್ರೀಕಾಂತ್ ದುಂಡಿಗೌಡ್ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಪ್ರಾಮುಖ್ಯತೆ, ಭಾರತದ ವೈಶಿಷ್ಟ್ಯ ಬಗ್ಗೆ ಮಾತನಾಡಿ ಶಾಲೆಯ ಅಭಿವೃದ್ಧಿಗಾಗಿ ವಿದ್ಯಾರ್ಥಿ ಪುರಸ್ಕಾರ ಕಾರ್ಯಕ್ರಮಕ್ಕಾಗಿ ಒಂದು ಲಕ್ಷ ರೂಪಾಯಿ ದೇಣಿಗೆ ನೀಡುವುದಾಗಿ ಭರವಸೆಯನ್ನ ನೀಡಿದರು. N K S T four news bureau, Haveri.
ಆದರೆ ನಮ್ಮ ದೇಶ ಬಹಳ ಒಂದು ವಿಶೇಷ ಒಂದು ತಳಹದಿಯ ಮೇಲೆ ಕಟ್ಟಿರುವಂಥ ಒಂದು ರಾಷ್ಟ್ರ. ಈ ರಾಷ್ಟ್ರಕ್ಕಾಗಿ, ಈ ರಾಷ್ಟ್ರದ ಸ್ವತಂತ್ರಕ್ಕಾಗಿ, ಸ್ವತಂತ್ರತೆ ಹೋರಾಟದಲ್ಲಿ ಸಾವಿರಾರು ಸಹಸ್ರಾರು ಸಹಸ್ರಾರು ಭಾರತೀಯರು ತಮ್ಮ ತ್ಯಾಗವನ್ನು, ಬಲಿದಾನವನ್ನು ಮಾಡಿದರು. ಅವರ ತ್ಯಾಗ ಬಲಿದಾನದ ಪ್ರತೀಕವಾಗಿ ನಮಗೆ ಇವತ್ತು ಸ್ವತಂತ್ರ ಸಿಕ್ಕಿದೆ. ಮತ್ತು ನಮ್ಮೆಲ್ಲ ಪೂಜ್ಯರು, ಸಂತ ಸನಾತರು ಮತ್ತು ನಮ್ಮ ಹಿರಿಯರು ಬಹಳಷ್ಟು ಒಂದು ಈ ದೇಶದ ಬಗ್ಗೆ ಬಹಳಷ್ಟು ಅಭಿಮಾನದಿಂದ ಈ ದೇಶದ ಬಗ್ಗೆ ಒಂದು ಭಕ್ತಿ ಭಾವ, ಗೌರವ ಬೆಳೆಸುವಂತಹ ನಿಟ್ಟಿನಲ್ಲಿ ನಮ್ಮೆಲ್ಲ ಭಾರತೀಯರಿಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಇವತ್ತು ನಾವು ಈ ಒಂದು ಕಾರ್ಯ, ಈ ಒಂದು ಸಂದರ್ಭದಲ್ಲಿ ಮಕ್ಕಳ ಒಂದು ನಾಟಕವನ್ನು ನೋಡಿದ್ವಿ. ಮಾನವೀಯ ಮಾನವೀಯ ಮೌಲ್ಯಗಳು ನಮ್ಮ ಒಂದು ಜೀವನದ ಒಂದು ತತ್ವಗಳಾಗಬೇಕು ಅನ್ನುವಂಥ ದಿಶೆಯೊಳಗೆ ಇವತ್ತು ನಮ್ಮ ನಾಟಕ ಪ್ರದರ್ಶನವನ್ನು ನಮ್ಮ ಎಲ್ಲ ಗುರುಗಳು, ಗುರುಮಾತೆಯರು ಒಂದು ಇವತ್ತು ಎಲ್ಲರ ಮಧ್ಯೆ ಪ್ರದರ್ಶನವನ್ನು ಮಾಡಿದರು. ಈ ಥರನಾಗಿ ನಮ್ಮ ಭಾರತೀಯರಿಗೆ ಒಂದು ಮಾನವೀಯ ಮೌಲ್ಯಗಳನ್ನು ಬೆಳೆಸುವ ಒಂದು ಕೆಲಸವನ್ನು ನಾವು ನೀವೆಲ್ಲ ಮಾಡ್ತಾ ಇದ್ದೀವಿ. ಅದರ ಒಂದು ಭಾಗವಾಗಿ ನಾವು ಇವತ್ತು ಹೆಮ್ಮೆಯಿಂದ ಹೇಳ್ಬೋದು, ಮುಂದಿನ ಒಂದು ಭವಿಷ್ಯದಲ್ಲಿ ನಾವು ವಿಶ್ವಗುರು ಆಗ್ತೇವೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಈಗಾಗಲೇ ಬಹಳಷ್ಟು ಪ್ರಗತಿಯನ್ನ ಹೊಂದಿ ಇಡೀ ವಿಶ್ವದ ಗಮನವನ್ನ ನಾವು ಸೆಳೀತಾ ಇದ್ದೇವೆ. ಇವತ್ತು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇವತ್ತು ನಾವು ವಿಶ್ವದಲ್ಲಿ ಶಕ್ತಿಶಾಲಿ ಬಲಿಷ್ಠ ಐದನೆಯ ಆರ್ಥಿಕ ರಾಷ್ಟ್ರವಾಗಿ ನಾವು ಹೊರಹೊಮ್ಮಿದ್ದೇವೆ. ಇವತ್ತು ಕೆಲವೇ ವರ್ಷಗಳಲ್ಲಿ ನಂಬರ್ ಮೂರಕ್ಕೆ ಬರ್ತೀವಿ, ಮತ್ತೆ ಒಂದಷ್ಟು ವರ್ಷಗಳಲ್ಲಿ ನಾವು ನಂಬರ್ ಒನ್ ಆಗಿ ಇಡೀ ವಿಶ್ವಕ್ಕೆ ನಾವು ಗುರುಗಳಾಗ್ತೀವಿ. ಅಂದರೆ ವಿಶ್ವಗುರು ಭಾರತ ಆಗ್ತೈತಿ ಅನ್ನುವಂಥದ್ದನ್ನು ನಾನು ಹೆಮ್ಮೆಯಿಂದ ಹೇಳಿ, ವಿಶೇಷವಾಗಿ ಇವತ್ತು ಈ ಒಂದು ಶಾಲೆಯ ಒಂದು ಸೇವೆಯನ್ನು ನಾವು ಬಹಳಷ್ಟು ಗೌರವ ಮತ್ತು ಹೆಮ್ಮೆಯಿಂದ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಸತತವಾಗಿ ಇಪ್ಪತ್ತೊಂಬತ್ತು ವರ್ಷಗಳಿಂದ ಈ ಭಾಗದಲ್ಲಿ, ವಿಶೇಷವಾಗಿ ಈ ಬಂಕಾಪುರ ಮತ್ತು ಈ ಸುತ್ತಮುತ್ತಲಿನ ಭಾಗದಲ್ಲಿ ವಿದ್ಯೆಯನ್ನ ದಾನವನ್ನು ಮಾಡಿರುವಂಥ ಈ ಒಂದು ಶಾಲೆ. ಯಾಕಂದ್ರೆ ನಾವು ನೋಡ್ತೀವಿ.